ಇವರು ಜುಬೇದಾ. ಹುಟ್ಟಿದ್ದು ಕೇರಳದಲ್ಲಾದ್ರೂ ಬೆಳೆದಿದ್ದು ಚಿಕ್ಕಮಗಳೂರಿನಲ್ಲಿ. ಪ್ರಸ್ತುತ ನರಸಿಂಹರಾಜಪುರದ ನಿವಾಸಿಯಾಗಿರುವ ಈಕೆ ಸಮಾಜ ಸೇವಕಿ ಹಾಗೂ ಆಂಬ್ಯುಲೆನ್ಸ್ ಒಂದರ ಚಾಲಕಿ ಕೂಡ ಹೌದು. ಈಕೆ ಮಾಡುವ ಸೇವಾ ಕಾರ್ಯಗಳನ್ನ ಎಣಿಸುತ್ತಾ ಹೋದ್ರೆ ಸಿಗುವುದು ಲೆಕ್ಕವಿಲ್ಲದಷ್ಟು ಉದಾಹರಣೆಗಳು. ಹೆತ್ತು ಹೊತ್ತು ಕೈತುತ್ತು ಉಣಿಸಿ ಬೆಳೆಸಿದ ಮಕ್ಕಳು ತಮ್ಮ ಹೆತ್ತವರನ್ನ ಹೊರಗಟ್ಟುವ ಉದಾಹರಣೆ ಇತ್ತೀಚೆಗೆ ಹೆಚ್ಚಿದೆ. ಆದರೆ ಅಂತಹ ಅನಾಥರನ್ನ ತಂದು ಸಾಕ್ತಿರುವ, ಬೀದಿಯಲ್ಲಿ ಬಿದ್ದಿರುವ ಬುದ್ಧಿಮಾಂದ್ಯರನ್ನ ಸಲಹುವ ಇವರು ನಿಜ ಅರ್ಥದಲ್ಲಿ ತಾಯಿ. ಇಷ್ಟೇ ಅಲ್ಲ, ರಕ್ತದಾನ, ಪರಿಸರ ಸಂರಕ್ಷಣೆಯ ಕುರಿತು ತಿಳುವಳಿಕೆ ನೀಡುವುದು, ಅನಾಥ ಶವಗಳ ಸಂಸ್ಕಾರ ಇತ್ಯಾದಿ ಕಾರ್ಯಗಳನ್ನ ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ ನೆರವೇರಿಸ್ತಾರೆ. ಇವನ್ನೆಲ್ಲ ಎಷ್ಟು ಅಚ್ಚುಕಟ್ಟಾಗಿ ನಿರ್ವಹಿಸ್ತಾರೆ ಅಂದ್ರೆ, ಆಯಾ ಧರ್ಮದ ವಿಧಿವಿಧಾನಗಳ ಅನುಸಾರವಾಗಿ ಸಂಸ್ಕಾರ ನೆರವೇರಿಸುವುದು ಇವರ ವಿಶೇಷತೆ. ಸಹಾಯಕ್ಕೆ ಯಾರೂ ಸಿಗದಿದ್ರೆ ಗುದ್ದಲಿ ಹಿಡಿದು ಸಮಾಧಿ ಅಗೆಯಲು ಸಿದ್ಧ. ಇವರ ಸೇವಾ ಕಾರ್ಯಗಳನ್ನ ಗುರುತಿಸಿ ಹಲವಾರು ಪ್ರಶಸ್ತಿ ಪುರಸ್ಕಾರಗಳು ಇವರನ್ನ ಅರಸಿ ಬಂದಿವೆ. ಕರ್ತವ್ಯದ ಕರೆ ಬಂದಾಗ ಇವರು ಸಮಯವನ್ನ ನೋಡೋದಿಲ್ಲ. ಹೆತ್ತು ಹೊತ್ತರೆ ಮಾತ್ರ ತಾಯಿಯಲ್ಲ. ಇಂತಹ ಉದಾತ್ತ ಭಾವನೆಯಿಂದ ಅಗತ್ಯವಿರುವವರಿಗಾಗಿ ಮಿಡಿಯುವ ಇವರು ನಿಜವಾದ ಅರ್ಥದಲ್ಲಿ ತಾಯಿ. ನಮ್ಮ ಸಮಾಜವನ್ನ ಭಿಕ್ಷಾಟನೆ ಮುಕ್ತ ಮಾಡಬೇಕೆಂಬ ಕನಸು ಹೊಂದಿರುವ ಇವರು ಹಲವು ಭಿಕ್ಷುಕರ ಪಾಲಿನ ಬೆಳಕಾಗಿದ್ದಾರೆ. ಇವರ ಉದಾತ್ತ ಸೇವೆಗೆ ಹೃದಯ ತುಂಬಿದ ಧನ್ಯವಾದಗಳನ್ನು ತಿಳಿಸುತ್ತಾ Kannada Muslim Okkuta ವು ಇವರಿಗೆ ಶುಭ ಹಾರೈಸುತ್ತದೆ. ಇವರಿಂದ ಇನ್ನಷ್ಟು ಸಮಾಜಮುಖಿ ಕಾರ್ಯಗಳು ನೆರವೇರಲಿ, ಅದಕ್ಕೆ ಭಗವಂತನು ಅವರನ್ನ ಅನುಗ್ರಹಿಸಲಿ ಎಂಬುದು ನಮ್ಮೆಲ್ಲರ ಹಾರೈಕೆ.
ಈ ತರಹದ ಕುತೂಹಲಕಾರಿ ಮಾಹಿತಿಗಾಗಿ Kannada Muslim Okkuta Facebook page, Instagram, YouTube ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.